ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತು ನಾವು ನಿಮ್ಗೆ ಒಂದು ಹೆಲ್ದಿ ಆಗಿರುವಂಥ ಬರ್ಫಿ ರೆಸಿಪಿನ ತೋರಿಸ್ಕೊಡತ್ತೀವ್ರಿ. ಅಂದ್ರೆ ಮೈದಾ ಹಿಟ್ಟನ್ನ ಬಳಸಲಾರ್ದ ಬರೀ ಗೋಧಿ ಹಿಟ್ಟೊಳಗಷ್ಟ ಈ ಬರ್ಫಿನ ಮಾಡಿ ತೋರ್ಸಾತೀವ್ರಿ. ಮನಿ ಒಳಗ ಜಸ್ಟ್ ಮೂರ ಮೂರು ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕ್ರಿ, ಈ ಒಂದು ಬರ್ಫಿನ ಭಾಳ ಮಸ್ತ್ ಹಂಗೆ ಮಾಡ್ಬೋದ್ರಿ. ಹಂಗಾದ್ರೆ ಮತ್ತ್ಯಾಕ್ ತಡ ರೀ, ಈ ಬರ್ಫಿ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನಾವು ಮೊದಲಿಗೆ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ ಮತ್ತು ಅದಕ್ಕೆ ಅರ್ಧ ಕಪ್ ಆಗುವಷ್ಟು ತುಪ್ಪ ಹಾಕೊಳತ್ತೀವ್ರಿ. ನಾವಿಲ್ಲಿ ಸ್ವಲ್ಪ ಈ ತುಪ್ಪನ ಕರಗಿಸಿ ಹಾಕೊಂಡಿವ್ರಿ. ಈಗ ಈ ತುಪ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕೊಳತ್ತೀವ್ರಿ. ನಿಮ್ಗೆ ಇಷ್ಟ ಇದ್ರೆ ಈ ಬರ್ಫಿನ ನೀವು ಮೈದಾ ಹಿಟ್ಟೊಳಗೂ ಮಾಡ್ಕೋಬಹುದ್ರಿ. ಆದ್ರೆ ನಾವಿಲ್ಲಿ ಹೆಲ್ದಿ ಆಗಿರಲಿ ಅನ್ನೋ ಕಾರಣಕ್ಕೆ ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೀವ್ರಿ. ಈಗ ತುಪ್ಪಕ್ಕೆ ಹಿಂಗೆ ಈ ಹಿಟ್ಟು ಹಾಕೊಂಡ್ಮೇಲೆ ಚಲೋ ತಂಗ ಇದನ್ನು ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಈ ಹಿಟ್ಟನ್ನು ನೀವು ಎಷ್ಟು ಚಲೋ ತಂಗೆ ಹುರ್ಕೋತೀರೋ ಅಷ್ಟ ಚಲೋ ತಂಗೆ ನೀವು ಮಾಡುವಂಥ ಬರ್ಫಿನೂ ಬರತ್ರಿ. ಹಿಂಗೆ ನಾವು ಹಿಟ್ಟು ಹುರ್ಕೋಬೇಕಾದ್ರೆ ಆದಷ್ಟು ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕ್ರಿ. ಮತ್ತು ಕಡಿಮೆ ಅಂದರೂ ಒಂದು ಮೂರಿಂದ ನಾಲ್ಕು ನಿಮಿಷ ಈ ಹಿಟ್ಟೆಲ್ಲನೂ ಚಲೋ ತಂಗೆ ನಾವು ಹುರ್ಕೋಬೇಕಾಗತ್ರಿ. ನಾವು ಈ ಬರ್ಫಿ ಮಾಡಾಕ ಫ್ರೆಶ್ ಕ್ರೀಮ್ ಆಯಿತು, ಖೋವಾ ಆಯಿತು ಬಳಸಾತಿಲ್ರಿ. ಖೋವಾ ಬಳಸ್ತಿದ್ರು ಈ ಬರ್ಫಿ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರ್ತೈತ್ರಿ. ಹೆಂಗಂತ ಮುಂದೆ ಹೇಳ್ತೀವ್ರಿ. ಒಂದು ಮೂರಿಂದ ನಾಲ್ಕು ನಿಮಿಷ ಈ ಹಿಟ್ಟೆಲ್ಲನೂ ಚಲೋ ತಂಗೆ ತುಪ್ಪದಾಗ ಹುರ್ಕೊಂಡ್ಮ್ಯಾಲ ಹಿಂಗೆ ಹಿಟ್ಟೆಲ್ಲನೂ ಪರ್ಫೆಕ್ಟಾಗಿ ಖೋವಾದ ಗತೆಕ ರೆಡಿ ಆಗತ್ರಿ. ಈ ಬರ್ಫಿ ಭಾಳ ಸಾಫ್ಟಾಗಿ ಬರಾಕ ಮತ್ತು ಟೇಸ್ಟಿಯಾಗಿ ಬರಾಕ ಈಗ ಇದಕ್ಕೆ ನಾವು ಒನ್ ಫೋರ್ತ್ ಕಪ್ ಆಗುವಷ್ಟು ಚಿರೋಟಿ ರವೆ ಹಾಕೊಳತ್ತೀವ್ರಿ. ಹಿಂಗೆ ಚಿರೋಟಿ ರವೆ ಹಾಕೊಂಡಾದ್ಮೇಲೆ ಚಲೋ ತಂಗೆ ಒಂದರಿಂದ ಎರಡು ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೊಂತ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಚಿರೋಟಿ ರವೆ ಹಾಕೊಳ್ಳೋದ್ರಿಂದ ಹೊರಗಡೆ ಎಲ್ಲ ಬರ್ಫಿ ಸಿಗುತ್ತಲ್ರಿ, ಈ ಬರ್ಫಿನೂ ಅದ ಟೆಕ್ಸ್ಚರ್ ಒಳಗೆ ಬರತ್ರಿ. ಮತ್ತು ಈಗ ಇದಕ್ಕೆ ಒನ್ ಫೋರ್ತ್ ಕಪ್ ಆಗೋಷ್ಟು ಒಣ ಕೊಬ್ಬರಿನ ಪುಡಿ ಮಾಡ್ಕೊಂಡು ಹಾಕೊಳತ್ತೀವ್ರಿ. ನೀವು ಈ ಒಣ ಕೊಬ್ಬರಿ ಪುಡಿನ ಮನೆ ಒಳಗಾದರೂ ಮಾಡ್ಕೊಂಡು ಹಾಕೋಬಹುದ್ರಿ, ಇಲ್ಲಾಂದ್ರೆ ರೆಡಿಮೇಡ್ ಪ್ಯಾಕೆಟ್ ಒಳಗೆ ಸಿಗುತ್ತಲ್ರಿ, ಅದನ್ನಾದರೂ ಬಳಸಬಹುದ್ರಿ. ಈಗ ಈ ಕೊಬ್ಬರಿ ಪುಡಿ ಹಾಕೊಂಡ್ಮೇಲೆ ಚಲೋ ತಂಗೆ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಒಂದು ನಿಮಿಷ ಇದನ್ನೆಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಒಂದು ಐದರಿಂದ ಆರು ನಿಮಿಷ ಇದನ್ನೆಲ್ಲಾನು ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಈ ಬರ್ಫಿ ಹಿಟ್ಟು ಅನ್ನೋದು ಈ ಹದಕ್ಕೆ ರೆಡಿ ಆಗತ್ರಿ. ಹಿಂಗೆ ಈ ಮಿಶ್ರಣ ಪರ್ಫೆಕ್ಟಾಗಿ ರೆಡಿ ಆಯಿತು ಅಂದ್ರೆ ಬರ್ಫಿನೂ ಸೂಪರಾಗಿ ಬರ್ತೈತ್ರಿ. ಈಗ ನಾವು ಇನ್ನೊಂದು ಕಡೆಯನ್ನ ಬಿಸಿ ಮಾಡ್ಕೊಂಡು ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡಿವ್ರಿ. ನಿಮಗೆ ಅಕಸ್ಮಾತ್ ಸ್ವೀಟ್ ಜಾಸ್ತಿ ಬೇಕು ಅನ್ನೋದಾದ್ರೆ ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆನ ಹಾಕೋಬಹುದ್ರಿ. ಈಗ ನಾವು ಯಾವ ಕಪ್ನಿಂದ ಸಕ್ಕರೆ ತೊಗೊಂಡಿವೋ ಅದ ಕಪ್ನಿಂದನ ಅರ್ಧ ಕಪ್ ಆಗುವಷ್ಟು ನೀರು ಹಾಕೊಂಡಿವ್ರಿ. ಸ್ವೀಟ್ ನಿಮ್ಗೆ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಸಕ್ಕರೆ ಹಾಕೋರಿ, ಇಲ್ಲ ಕಡಿಮೆ ಬೇಕು ಅನ್ನೋದಾದ್ರೆ ಸಕ್ಕರೆನ ಕಡಿಮೆ ಮಾಡ್ಕೋರಿ. ಈಗ ಈ ಸಕ್ಕರೆ ಎಲ್ಲನೂ ಕರಗೋ ತನಕ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನೆಲ್ಲನೂ ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಸ್ಕೊಳತ್ತೀವ್ರಿ. ಹಿಂಗೆ ಮೂರಿಂದ ನಾಲ್ಕು ನಿಮಿಷ ಇದನ್ನು ಕುದಿಸ್ಕೊಂಡಾದ್ಮೇಲೆ ನೀವಿಲ್ಲಿ ನೋಡ್ಬೋದ್ರಿ, ಒಂದು ಎಳೆ ಪಾಕ ರೆಡಿ ಆಗೈತ್ರಿ. ಹಿಂಗೆ ಒಂದು ಎಳೆ ಪಾಕ ರೆಡಿ ಆಯಿತು ಅಂದ್ರೆ ನಾವು ಆಗಲೇ ಇಟ್ಕೊಂಡಿದ್ವಲ್ರಿ ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆ, ಅದನ್ನೆಲ್ಲಾನು ಈಗ ಈ ಪಾಕಕ್ಕೆ ಹಾಕೊಳತ್ತೀವ್ರಿ. ಈ ಬರ್ಫಿ ಮಾಡ್ಕೊಳ್ಳುವಾಗ ಪಾಕನ ಒಂದೆಳಿ ಪಾಕ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ಈ ಬರ್ಫಿ ಬರತ್ರಿ. ಅಕಸ್ಮಾತ್ ಈ ಪಾಕ ಮಾಡ್ಕೊಳ್ಳುವಾಗ ಹೆಚ್ಚು ಕಮ್ಮಿ ಆದ್ರೂ ಟೆನ್ಷನ್ ಮಾಡ್ಕೋಬೇಡ್ರಿ. ಈ ಟೈಮ್ ಒಳಗೆ ಸ್ವಲ್ಪ ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಹಾಲು ಹಾಕೊಂಡ್ರೆ ಸಾಕ್ರಿ, ಈ ಬರ್ಫಿ ಸಾಫ್ಟ್ ಆಗಿನ ಬರ್ತೈತ್ರಿ. ಹಿಂಗೆ ಪಾಕಕ್ಕೆ ಈ ಮಿಶ್ರಣ ಎಲ್ಲನೂ ಹಾಕೊಂಡಾದ್ಮೇಲೆ ಹಿಂಗೆ ಪಾಕಕ್ಕೆ ಈ ಮಿಶ್ರಣ ಎಲ್ಲನೂ ಹಾಕೊಂಡಾದ್ಮೇಲೆ ಕೈ ಬಿಡ್ಲಾರ್ದ ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಮೂರಿಂದ ನಾಲ್ಕು ನಿಮಿಷ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊತ ಬೇಯಿಸ್ಕೊಂಡ್ರೆ ಸಾಕ್ರಿ. ಈಗ ನೀವು ಇಲ್ಲಿ ನೋಡತ್ರಿಲ್ರಿ, ಹಿಂಗೆ ಈ ಬರ್ಫಿ ಮಿಶ್ರಣದ ಕಲರ್ನು ಚೇಂಜ್ ಆಗತ್ರಿ. ಮತ್ತು ಕಡಾಯಿಗೆ ಇದು ಸ್ವಲ್ಪನೂ ಅಂಟ್ಕೊಲಾರ್ದಂಗೆ ಪರ್ಫೆಕ್ಟಾಗಿ ಹಿಂಗೆ ಬಿಟ್ಕೊಳತ್ರಿ. ಇಲ್ಲಿ ನೋಡ್ಬೋದ್ರಿ, ಕಡಾಯಿಕಾಯ್ತು ಚಮಚಕ್ಕಾಯ್ತು ಸ್ವಲ್ಪನೂ ಈ ಮಿಶ್ರಣ ಅಂಟ್ಕೊಳತಿಲ್ರಿ. ಹಿಂಗೆ ಈ ಮಿಶ್ರಣ ರೆಡಿ ಆಯಿತು ಅಂದ್ರೆ ಗ್ಯಾಸ್ನ ಆಫ್ ಮಾಡಿ ಇದನ್ನು ಒಂದು ಪ್ಲೇಟಿಗೆ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು ಸ್ಟೀಲ್ ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ ಬಟರ್ ಪೇಪರ್ನ ಹಾಕೊಂಡಿವ್ರಿ. ಬಟರ್ ಪೇಪರ್ ಇದ್ರೆ ಯೂಸ್ ಮಾಡ್ರಿ, ಇಲ್ಲ ಅಂದ್ರೆ ತುಪ್ಪ ಸವರಿದ ಮೇಲೆ ಪ್ಲೇಟಿಗೆ ಹಂಗೆ ಹಾಕೊಂಡ್ರು ನಡಿತೈತ್ರಿ. ಹಿಂಗೆ ಈ ಮಿಶ್ರಣ ಎಲ್ಲಾನು ಒಂದು ಪ್ಲೇಟಿಗೆ ಹಾಕೊಂಡಾದ್ಮೇಲೆ ಒಂದು ಸ್ಪೂನು ಇಲ್ಲ ಅಂದ್ರೆ ಒಂದು ಬಟ್ಲಿನಿಂದ ಇದನ್ನೆಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ನಾವಿಲ್ಲಿ ಸ್ಪೂನ್ನಿಂದ ಎಲ್ಲ ಕಡೆನೂ ಹಿಂಗೆ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಳತ್ತೀವ್ರಿ. ಸ್ವಲ್ಪ ಹಿಂಗೆ ಟೈಟಾಗಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಬರ್ಫಿ ಶೇಪ್ ಪರ್ಫೆಕ್ಟಾಗಿ ಬರ್ತೈತ್ರಿ. ಅಕಸ್ಮಾತ್ ನಿಮ್ಮ ಹತ್ರ ಏನರ ಬರ್ಫಿ ಟ್ರೇ ಇದ್ರೂ ಅದನ್ನು ಬಳಸ್ಬಹುದ್ರಿ. ಹಿಂಗೆ ಬರ್ಫಿ ಮಿಶ್ರಣ ಎಲ್ಲ ಸೆಟ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಳತ್ತೀವ್ರಿ. ನಾವಿಲ್ಲಿ ಗೋಡಂಬಿ, ಬಾದಾಮ ಮತ್ತು ಸ್ವಲ್ಪ ಪಿಸ್ತಾ ಹಾಕೊಳತ್ತೀವ್ರಿ. ನೀವು ನಿಮ್ಗೆ ಇಷ್ಟ ಇರುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕೋಬಹುದ್ರಿ. ನಿಮ್ಗೆ ಡ್ರೈ ಫ್ರೂಟ್ಸ್ ಇಷ್ಟ ಇಲ್ಲ ಅನ್ನೋದಾದ್ರೆ ಒಣ ಕೊಬ್ಬರಿ ತುರಿ ಆದರೂ ಹಾಕೋಬಹುದ್ರಿ. ಹಿಂಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡಾದ್ಮೇಲೆ ಒಂದು ಎರಡು ತಾಸು ತನಕ ಈ ಬರ್ಫಿ ಎಲ್ಲನೂ ನಾವು ಸೆಟ್ ಆಗಕ್ಕೆ ಬಿಡತ್ತೀವ್ರಿ. ಹಿಂಗೆ ಮ್ಯಾಲ ಒಂದು ಕಪ್ನಿಂದ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಡ್ರೈ ಫ್ರೂಟ್ಸ್ ಎಲ್ಲನೂ ಬರ್ಫಿಗೆ ಸೆಟ್ ಆಗತ್ರಿ. ಎರಡು ತಾಸು ಆದ್ಮೇಲೆ ಈ ಬರ್ಫಿನ ನಿಮ್ಗೆ ಯಾವ ಶೇಪ್ ಒಳಗೆ ಬೇಕೋ ಆ ಶೇಪ್ ಒಳಗೆ ಕಟ್ ಮಾಡ್ಕೋಬಹುದ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಬರ್ಫಿ ಎಲ್ಲನೂ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ. ನೋಡಿದ್ರಲ್ರಿ, ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಇಷ್ಟು ಸಾಫ್ಟ್ ಆಗಿರುವಂಥ ಬರ್ಫಿನ ಮಾಡ್ಬೋದು ಅಂತ. ಈ ಗೋಧಿ ಹಿಟ್ಟಿನ ಬರ್ಫಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.